Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಸೋಮವಾರ, ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ. ಕಡಲೆ ಗಿಡ ಬೇಕು ಅಂದಿದ್ಲು ಚಿನ್ನಿ, ಹಾಗಾಗಿ ಕಡಲೆ ಗಿಡ ಮಾರ್ತಾಯಿದ್ರಂತೆ, ತಂದಿದ್ದರು. ಆದರೆ ಕಡಲೆ ಕಾಳು ತುಂಬ ಎಳೆಯದಿತ್ತು, ನಾನು ಸ್ವಲ್ಪ ದಿನ ಹೋಗಬೇಕಿತ್ತು ಅಂತ ಅಂದ್ಕೊಂಡೆ. ನಾನು ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ. ಟೈಮ್ ನೋಡ್ಬೋದು, ಆರು ಹತ್ತಾಗಿದೆ. ಇವಾಗ ಕೆಳಗೆ ಬಂದೆ. ನಮ್ಮನೆಯವರು ತರಕಾರಿ ಎಲ್ಲ ತಂದು ಎಲ್ಲ ನೀಟಾಗಿ ಜೋಡಿಸಿ ಇಟ್ಟಿದ್ದಾರೆ. ಕೇಳಿದ್ರು ನನಗೆ, ತರಕಾರಿ ಜೋಡಿಸಿಟ್ಟಿದ್ದು ನೋಡಿದ್ಯಾ ಅಂತ ಮೇಲೆ ಬಂದು. ಇಲ್ಲ, ನಾನು ಕೆಳಗೆ ಹೋಗೇ ಇಲ್ಲ ಅಂತ ಅಂದೆ. ಹಾಗೆಯೇ ಪಾತ್ರೆಗಳಿತ್ತು, ಮಧ್ಯಾಹ್ನ ಊಟ ಮಾಡಿದ್ದು ನಾನು ಪಾತ್ರೆಗಳನ್ನ ತೊಳಿತಾ ಇದ್ದೆ. ಚಿನ್ನಿ ಇವತ್ತು ದೋಸೆ ಹಿಟ್ಟು ರುಬ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ರುಬ್ತಾ ಇದ್ದಾಳೆ. ದೊಡ್ಡ ಪಾತ್ರೆಯಲ್ಲಿ ಹಾಕ್ತಾ ಇದ್ದಾಳೆ. ಅವಳಿಗೆ ಗೊತ್ತಾಗಿಲ್ಲ ನಾನು ಕೆಲಸದವರಿಗೆಲ್ಲ ಅಡುಗೆ ಮಾಡೋದಕ್ಕೆ ಅಂತ ಸಾಂಬಾರಿಗೆ ಅಂತ ಪಾತ್ರೆ ಇಟ್ಕೊಂಡಿದ್ದೆ.
ಅವಳಿಗೆ ಗೊತ್ತಾಗಿಲ್ಲ, ಹಾಗಾಗಿ ದೊಡ್ಡ ಪಾತ್ರೆಯಲ್ಲೇ ಹಾಕ್ತಾ ಇದ್ದಾಳೆ. ಮತ್ತು ನಾನು ದೋಸೆ ಹಿಟ್ಟನ್ನು ಕೂಡ ಸ್ವಲ್ಪ ಜಾಸ್ತಿಯೇ ಮಾಡ್ಕೊಂಡಿದ್ದೆ. ನಾನು ಅನ್ನ ಎಲ್ಲ ಹಾಕಿ ರೆಡಿ ಮಾಡಿ ಕೊಟ್ಟಿದ್ದೆ, ಅವಳು ರುಬ್ತಾ ಇದ್ಲು. ನಾನು ಪಾತ್ರೆನ ತೊಳ್ಕೊಂಡು ಹಾಗೆ ಕೈ ಕಾಲು ಮುಖ ತೊಳೆದು ದೇವ್ರ ದೀಪ ಎಲ್ಲ ಹಚ್ಚಿ ಸೊಪ್ಪು ತಂದಿದ್ದರು. ಆ ಸೊಪ್ಪನ್ನೆಲ್ಲ ಸೋಸೋಣ ಅಂತ ಹೊರಗಡೆನೇ ತೊಗೊಬಂದಿದ್ದೀನಿ. ಒಳಗಡೆ ತಂದರೆ ಇವಾಗಷ್ಟೇ ಕಸ ಹೊಡೆದು ಎಲ್ಲ ಆಗಿತ್ತಲ್ವ, ಮತ್ತು ಅಲ್ಲಿ ಫುಲ್ ಗಲೀಜಾಗುತ್ತೆ ಅಂತ ಹೊರಗಡೆ ತಂದು ಸೊಪ್ಪನ್ನೆಲ್ಲ ಸೋಸ್ತಾ ಇದ್ದೀನಿ. ಹಾಗೆಯೇ ಕಡಲೆ ಗಿಡ ತಂದಿದ್ರಲ್ವ, ಅದು ಅಷ್ಟೇ ಇಲ್ಲೇ ಹೊರಗಡೆನೇ ಕುತ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಅದನ್ನು ಕೂಡ ತಂದಿದ್ದೀವಿ. ಕೊತ್ತಂಬರಿ ಸೊಪ್ಪು ಎರಡೇ ಕಟ್ಟು ತಂದಿದ್ರು, ಆದರೆ ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು. ಆದರೆ ಸೊಪ್ಪು ಮಾತ್ರ ತುಂಬಾ ಚೆನ್ನಾಗಿತ್ತು. ಕತ್ತಲೆ ಆಗ್ತಾ ಬಂದಿತ್ತು, ಹಾಗಾಗಿ ಬೇಗ ತಿಂದು ಒಳಗಡೆ ಹೋಗೋಣ ಅಂತ ಕಡಲೆ ಗಿಡ ಬಿಚ್ತಾ ಇದ್ದೀನಿ. ನೂರು ರೂಪಾಯಿಗೆ ಒಂದು ಕಾಲು ಕೆ ಜಿ ಅಂತೆ. ಅವಳು ಬೇಕು ಅಂದಿದ್ದಕ್ಕೆ ಅವ್ರು ತಂದಿದ್ದಾರೆ, ಇಲ್ಲಾಂದರೆ ತರ್ತಿರ್ಲಿಲ್ಲ ಅಂದರು. ಯಾಕಂದರೆ ತುಂಬ ಎಳೆದಿತ್ತು, ಅವಳು ತಿಂದೇ ಇಲ್ಲ ಅಂತ ಹೇಳಿದ್ಲಲ್ಲ, ಅದಕ್ಕೆ ತಂದಿದ್ದಾರೆ. ಆ ಕಡಲೆ ಕುಡಿ ಇರುತ್ತೆ ಗೊತ್ತಾ, ಅದನ್ನು ಕೂಡ ಅದು ಎಳೆದಿರಬೇಕಿದ್ರೆ ಅದನ್ನು ಉಡಿಯೋದು ಅಂತಾರೆ. ಉಡಿದ್ಬಿಟ್ಟು ಪುಂಡಿ ಸೊಪ್ಪೆಲ್ಲ ಮಾಡ್ತೀವಿ ಗೊತ್ತಾ, ಆ ಥರ ಪಲ್ಯ ಮಾಡ್ತಾರೆ, ಹುಳಿ ಹುಳಿಯಾಗಿರುತ್ತೆ ಅದು. ಇದರಲ್ಲಿ ಇರೋದು ಬರುತ್ತಾ ಏನೋ ನನಗೂ ಗೊತ್ತಿಲ್ಲ, ಯಾರಿಗಾದರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಅಮ್ಮನ ಅಮ್ಮನ ಮನೆಯಲ್ಲಿ ಇದನ್ನು ಕಡಲೆ ಗಿಡ ಹಾಕ್ತಾಯಿದ್ರು, ನನಗೆ ತುಂಬ ಚೆನ್ನಾಗಿ ನೆನಪಿದೆ ಅವ್ರು ಎಲ್ಲಿ ಹಾಕ್ತಿದ್ರು ಅನ್ನೋದು ಕೂಡ. ನನಗೆ ತುಂಬ ಇಷ್ಟ ಕಡಲೆ ಗಿಡ ಅಂದರೆ, ಹಾಗೆ ಚಿನ್ನಿಗೂ ಕೂಡ ತುಂಬ ಇಷ್ಟ ಅದು. ಈ ಸಂಕ್ರಾಂತಿ ಹಬ್ಬದ ವೀಡಿಯೋನ ಮುಂಚೆ ಹಾಕ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹ್ಯಾಪಿ ಸಂಕ್ರಾಂತಿ. ಆಮೇಲೆ ಕೂಡ ನಾನು ವಿಶ್ ಮಾಡಿದ್ದೀನಿ. ಒಂದಷ್ಟು ಹಳೆ ವೀಡಿಯೋಗಳಿದ್ದಾವೆ, ಅದು ಆ ನಂತರ ಬರುತ್ತೆ. ಸಂಕ್ರಾಂತಿ ಹಬ್ಬದ ವೀಡಿಯೋನ ಬೇಗ ಹಾಕಿಬಿಡೋಣ ಅಂತ ಹೇಳಿ ಇದನ್ನು ಬೇಗ ಬೇಗ ಎಡಿಟ್ ಮಾಡ್ತಾ ಇದ್ದೀನಿ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ಹಾಗೆ ಧನು ಧನುರ್ಮಾಸದ ಕೊನೆ ದಿನ ಕೂಡ ಅಂತ ಹೇಳ್ತಾರೆ.
Hello, good morning. ನಿನ್ನೆ ವ್ಲಾಗ್ ಶುರು ಮಾಡಿದ್ದೀನಲ್ಲ, ಅದು ವ್ಲಾಗ್ ಕ್ಯಾಮ್ರಾ ಎದುರುಗಡೆ ಬಂದ ತಕ್ಷಣ ಫಸ್ಟ್ ವ್ಲಾಗ್ ಶುರು ಮಾಡಿದ ತಕ್ಷಣ welcome back to the channel ಅಂತ ಬಂದುಬಿಡುತ್ತೆ ಬಾಯಿಗೆ. ಚಿನ್ನಿ ಅದೇ ಅಂತಾಳೆ, ಎಲ್ಲರೂ ಹಾಗೆ ಹೇಳ್ತೀರಲ್ಲ ಯಾಕೆ ಅಂತ ಇಲ್ಲ, ಹಾಗೇನೆ ಮತ್ತು ಅದು ಎಲ್ಲರೂ ಹೇಳ್ತಾರೆ, ನಾನು ಹಾಗೆ ಹೇಳ್ತೀನಿ ಅಷ್ಟೇ. ನನಗೇನು ನನಗೂ ಗೊತ್ತಿಲ್ಲ ಯಾಕೆ ಹೇಳ್ತಾರೆ ಅಂತ, ಆದರೆ ನಿಮ್ಮನ್ನ welcome ಮಾಡಬೇಕಲ್ವ. ಹಾಗಾಗಿ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಆದಮೇಲೆ ವ್ಲಾಗ್ ಬರುತ್ತೆ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ನನ್ನ ವ್ಲಾಗ್ಗಳು ಹೆಂಗಿದ್ರು ಲೇಟಾಗೇ ಬರೋದಲ್ವ. ಹಾಗಾಗಿ ನಮ್ಮಲ್ಲಿ ಸಂಕ್ರಾಂತಿ ಅಂದರೆ ನೆನಪಾಗೋದು ಒಂದೇ, ಸಂಕ್ರಾಂತಿ ಕಾಳಕ್ಕಿಂತ ನಮ್ಮಲ್ಲಿ ನೆನಪಾಗೋದು ಒಂದೇ ದೋಸೆ, ಚಪ್ರದ ಅವರೆಕಾಳು ಪಲ್ಯ, ಅದನ್ನು ಮಾಡ್ತಾರೆ ಈ ಸೈಡು. ನಮ್ಮ ಕಡೆ ದೋಸೆ ಮಾಡ್ತೀವಿ ಅಷ್ಟೇ. ನಮ್ಮ ಮಲೆನಾಡು ಸೈಡಲ್ಲಿ ನಿಮ್ಮಲ್ಲೂ ಯಾರು ಅದೇ ಥರ ಮಾಡಿ ದೋಸೆ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Ninety nine point nine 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 percent ಇವತ್ತು ಎಲ್ಲರ ಮನೇಲೂ ತಿಂಡಿ ದೋಸೆ. ನಮ್ಮನೇಲಿ ನಿನ್ನೆ ಕೇಳ್ತಾಯಿದ್ರೆ ಏನು ತಿಂಡಿ ಅಂತ, ಇವತ್ತು ಯಾರ ಮನೇಲೂ ಏನೂ ತಿಂಡಿ ಅಂತ ಕೇಳಬೇಡಿ, ಯಾಕಂದರೆ ಇವತ್ತು ಎಲ್ಲರ ಮನೇಲೂ ದೋಸೆ ಅಂತ. ದೋಸೆ ಮಾಡಿ ಗೊಣಬೆಗೇನೋ ಎಡೆ ಮಾಡ್ತಾರಂತೆ, ನಂಗೆ ಗೊತ್ತು, ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಹಾಗಾಗಿ ನಂಗೆ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಬರ್ತೀನಿ, ಯಾಕಾದರೂ ಬಂದೋ ಕೆಳಗೆ ಅನ್ನಿಸ್ತು, ಆ ಥರ ಇರುವೆ. ನಾನು ಏನು ಎಣ್ಣೆ ಅದು ಆ ಥರದ್ದೇನೂ ಮಾಡಿಲ್ಲ, ಏನೂ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇಡೀ ಅಡುಗೆ ಮನೆ ತುಂಬ ಇರುವೆ. ಆಮೇಲೆ ಎಲ್ಲ ಲಕ್ಷ್ಮಣ ರೇಖೆ ಬಾರದು, ಈಗ ಕಸ ಹೊಡೆದು ಇನ್ನೂ ಬಾಗಿಲಿಗೆ ನೀರು ಹಾಕಿಲ್ಲ. ನಮ್ಮನೆಯವರು ಅಷ್ಟೇ, ಕಾರ್ ಸ್ಟಾರ್ಟ್ ಮಾಡ್ತಾರೆ, ಯಾಕೋ ಕಾರೇ ಸ್ಟಾರ್ಟ್ ಆಗಲಿಲ್ಲ. ಆಮೇಲೆ ಹಾಂ ಅಂತೂ ಇಂತೂ ಆಮೇಲೆ ಸ್ಟಾರ್ಟ್ ಆಗಿ ಅವರು ಕೂಡ ಊರಿಗೆ ಹೋದರು. ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಸರಿ ಆಯಿತು, ಗೇಟಿಂದ ಹೊರಗೆ ಹೋಗಿ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟೇ ಆಗಲಿಲ್ಲ. ಒಂದು ಅಲ್ಲೂ ಒಂದು ಐದು ನಿಮಿಷ ತೊಗೊಂಡ್ರು ಅವರು.
ಅದೇ ಇವತ್ತು ದೋಸೆ ಸ್ವಲ್ಪ ದೋಸೆನ ಹಿಟ್ಟನ್ನು ಜಾಸ್ತಿ ಮಾಡಿ ಇಟ್ಕೊಳ್ಳೋಣ ಅಂತ, ಒಂದೊಂದು ದಿನ ಪಡ್ಡು ಮಾಡೋಕ್ಕಾಗತ್ತೆ ಅಂತ ಚಿನ್ನಿ ಅದೇ ಪಡ್ಡು ಮಾಡಬೇಕು ಅಂತ ಹೇಳ್ತಾ ಇದ್ಲು. ಸಬ್ಬಸಿಗೆ ಸೊಪ್ಪು ಹಾಕಿ ಪಡ್ಡು ಮಾಡಬೇಕು ಅಂತಿದ್ಲು. ಸಬ್ಬಸಿಗೆ ಸೊಪ್ಪು ತಂದಿಲ್ಲ ನಿನ್ನೆ ನಮ್ಮ ಮನೆಯವರು. ಮೆಂತ್ಯ ಸೊಪ್ಪು ಒಂದು ರಾಶಿ ತಂದಿದ್ದಾರೆ, ಎಂತ ಕಷ್ಟ ತಂದಿದ್ದಾರೋ ಗೊತ್ತಿಲ್ಲ. ಆಮೇಲೆ ಏನು ತಂದಿದ್ದಾರೆ, ಹಾಂ ಮೆಂತ್ಯ ಕೊತ್ತಂಬರಿ. ನಾನು ಸ್ವಲ್ಪ ಒಂದು ಎರಡೆರಡು ಕಟ್ಟು ತರ್ರಿ ಅಂತೀನಿ. ಸಾಂಬಾರು ಕೂಡ ಮಾಡಿದ್ರೆ ಹಾಗೆ ಉಳಿದು ಬಿಡುತ್ತೆ, ಹಾಗಾಗಿ ಎಲ್ಲ ಸ್ವಲ್ಪ ತರ್ರಿ ಅಂತೀನಿ. ಅವ್ರು ಇವತ್ತು ಯಾಕೋ ಗೊತ್ತಿ, ಅಥವಾ ನಾನು ಸಂತೆಗೆ ಹೋಗಿ ಸುಮಾರು ದಿನ ಆಗಿತ್ತು, ಅವ್ರು ನೆನ್ನೆನೇ ಸಂತೆಗೆ ಹೋಗಿದ್ದೆ. ಎಷ್ಟೋ ಒಂದು ಐದಾರು ತಿಂಗಳಾಗಿತ್ತೆ ನಾವು ಸಂತೆಗೆ ಹೋಗ್ದೇನೆ. ನಿನ್ನೆ ಫಸ್ಟ್ ಟೈಮ್ ಸಂತೆಗೆ ಹೋಗಿದ್ದಾರೆ ಅವರು. ಕೆಲಸ ಎಲ್ಲ ಬೇಗ ಮುಗೀತು ಅಂತ ಸಂತೆಗೆ ಹೋಗಿ ಬಂದರು. ನನ್ನೂ ಕರೆದ್ರು, ನಾನು ಬರಲ್ಲ ಅಂದೆ. ನಂಗಂತೂ ಯಾಕೋ ಗೊತ್ತಿಲ್ಲ, ಅವಾಗೆಲ್ಲ ಮಕ್ಳನ್ನ ಕಟ್ಕೊಂಡು ಬೈಕಲ್ಲಿ ಸಂತೆ ಮಾಡಿಕೊಂಡು ಬರ್ತಿದ್ದೆ. ಸಂತೆಗೆ ಅಂತ ದುಡ್ಡು ಕೊಟ್ಟಿದ್ರಲ್ಲೇ ಅದರಲ್ಲೂ ಸ್ವಲ್ಪ ದುಡ್ಡು ಉಳಿಸ್ಕೊಂತಿದ್ದೆ. ನಮ್ಮ ಶ್ರೇಯನ್ ಕರ್ಕೊಂಡು ಹೋದ್ರೆ ಏನು ಗೊತ್ತಾ, ಬೋಟಿ ಬೋಟಿಗಾಗಿ ಜಗಳ ನಂದು ಒಂದು. ನಂಗೆ ಆ ಬೋಟಿ ಅಂದರೆ ಇಷ್ಟ ಆಗಲ್ಲ, ನಮ್ಮ ಶ್ರೇಯಿಗೆ ಮಾತ್ರ ಬೋಟಿ ಅಂದರೆ ಭಾಳ ಇಷ್ಟಪಡೋದು ಪಾಪ. ಅದೇ ಮಕ್ಕಳು ಸ್ಕೂಲಿಗೆ ಶ್ರೇಯು ಹಾಸ್ಟೆಲಿಗೆ ಹೋದ್ಮೇಲಿಂದ ನಾನು ಸ್ವಲ್ಪ ಸ್ವಲ್ಪ ಏನ ಸಂತೆಗೆ ಹೋಗ್ದೆ ಯಾವುದೋ ಕಾಲ ಆಯ್ತು, ಸಂತೆ ಮುಖನೇ ನೋಡಿಲ್ಲ. ಕರೀತಾರೆ ಇವರು, ನಂಗೆ ಯಾಕೋ ಗೊತ್ತಿಲ್ಲ ಹೋಗಬೇಕು ಅಂತ ಅನ್ಸೋದಿಲ್ಲ. ಅಲ್ಲಿ ಹೋದಾಗ ಫೋನ್ ಮಾಡ್ತಾರೆ, ಅದೇ ಅದೇ ಇದಿದೆ ತರಲ್ಲ ತರಲ್ಲ ಅಂತ. ಹ್ಞೂ ಹ್ಞೂ ಅಂತೀನಿ. ಅವಾಗೆಲ್ಲ ಒಂದು ಉತ್ಸಾಹ ಇರ್ತಾಯಿತ್ತು, ಇವಾಗ ಯಾಕೋ ಗೊತ್ತಿಲ್ಲ ಉತ್ಸಾಹನೇ ಇಲ್ಲ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಇನ್ನೊಂದು ಸಲ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಅದೇ ಇವತ್ತೇನು ಎಡೆ ಏನು ಮಾಡೋದಿಲ್ಲ, ಹಣ್ಕಾಯಿ ಮಾಡಿ ಸಂಕ್ರಾಂತಿ ಕಾಳು. ನಮ್ಮಲ್ಲೇನು ಪೊಂಗಲ್ ಗಿಂಗಲ್ ಮಾಡಲ್ಲ, ಅದು ಸಂಕ್ರಾಂತಿ ಅಂದಾಗ ಎಲ್ಲರ ಮನೇಲೂ ಪೊಂಗಲ್ ಮಾಡ್ತಾರಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ನಾನು ಒಂಚೂರು ಮಾಡ್ತೀನಿ. ಚಿನ್ನಿ ಅದೇ ಅಂದ್ಲು, ತುಂಬ ಮಾಡಬೇಡ ಮಮ್ಮಿ ಸ್ವಲ್ಪ ಮಾಡು ಅಂದ್ಲು. ಹ್ಞೂ ಸ್ವಲ್ಪ ಪೊಂಗಲ್ ಮಾಡ್ತೀನಿ. ಚಿನ್ನಿ ಅದೇ ಪಲಾವ್ ಮಾಡು ಅಂತಿದ್ದಾಳೆ, ಅನ್ನ ಸಾರು ಬೇಡ ಅಂತೆ. ಸಾರು ಮಾಡಿದ್ರೆ ಹಾಗೆ ಉಳಿಯುತ್ತೆ. ನೆನ್ನೆದು ಸ್ವಲ್ಪ ಸಾಂಬಾರು ಹಾಗೆ ಇದೆ, ಅದರಲ್ಲಿ ಮೂಲಂಗಿ ಸಾಂಬಾರಲ್ಲಿ ಹೋಳು ಒಂದೂ ಇಲ್ಲ, ಬರೀ ರಸ ಮಾತ್ರ ಇದೆ, ತುಂಬ ಇಲ್ಲ, ಒಂದು ಸ್ವಲ್ಪ ಮಾತ್ರ ಇದೆ. ದೋಸೆ ಹಿಟ್ಟು ಚಿನ್ನಿ ನಿನ್ನೆ ರುಬ್ಬಿತ್ತು. ನಾನು ನಿನ್ನೆ ಪಾತ್ರೆಗಳಿದ್ದ ಸಂಜೆ ಪಾತ್ರೆ ತೊಳ್ಕೊಂಡೆ. ಚಿನ್ನಿ ದೋಸೆ ಹಿಟ್ಟು ರುಬ್ಬಿದಾಳೆ, ಹೆಂಗಾಗಿದೆ ನನಗೂ ಗೊತ್ತಿಲ್ಲ. ತೋರ್ಸೋಳು ಹ್ಞೂ ಹ್ಞೂ ಅಂತ ಹೇಳಿದೆ. ಕೆಲವೊಂದು ಈಗ ಕಲಿಸ್ಬೇಕಲ್ಲ, ಅಂದರೆ ಅವಳು ಏನು ಗೊತ್ತಾ, ಕೆಲಸನ ನಮ್ಮಷ್ಟು ಒಂಥರ ಈಗ ನಮಗೆ ಕೆಲಸ ಮಾಡಿ ಅಭ್ಯಾಸ ಆಗಿದೆ, ಅವಳು ಹಂಗಲ್ಲ, ಅಯ್ಯೋ ಒಂಥರ ನಮ್ಮಲ್ಲಿ ಹದ್ಗದ್ವು ಅಂತ ಹೇಳ್ತಾರೆ, ಹಂಗೆ ಮಾಡ್ತಾಳೆ. ಅದು ನಂಗೆ ಅರ್ಥ ಆಗಲ್ಲ ಹೇಗೆ, ಒಂಥರ ನಿಧಾನವಾಗಿ ಒಂಥರ ಹಿಡಿದು ಬಿಟ್ಟರಂಗೆ ಕೆಲಸಗಳನ್ನ ಮಾಡ್ತಾಳೆ. ನನಗೆ ಹಂಗೆ ಮಾಡಿದಾಗ ಸಿಟ್ಟು ಬರುತ್ತೆ, ನಿನಗೆ ಮಾಡಿ ಮಾಡಿ ಅಭ್ಯಾಸ ಆಗಿದೆ, ನಂಗಿಲ್ಲ. ಪಾತ್ರೆ ಒಂದು ಚೆನ್ನಾಗಿ ತೊಳಿತಾಳೆ, ತರಕಾರಿ ಒಂದು ಚೆನ್ನಾಗಿ ಹೆಚ್ಚಿಕೊಡ್ತಾಳೆ. ನಿನ್ನೆ ದೋಸೆ ಹಿಟ್ಟು ಅದೇ ರುಬ್ಬು ಅಂತ ಹಚ್ಚಿದ್ದೆ ಅವಳಿಗೆ, ಗೊತ್ತಾಗ್ಬೇಕು ಕೆಲವೊಂದೆಲ್ಲ. ಈಗ ನಾದು ಕೊಡೋದು ಎಲ್ಲ ಮಾಡ್ತಾಳೆ, ಮಾ ಚೆನ್ನಾಗಿ ನಾದ್ತಾಳೆ. ಅದೇ ಕೆಲವೊಂದೆಲ್ಲ ಸಣ್ಣ ಪುಟ್ಟ ಇದನ್ನು ಕಲಿಸ್ಬೇಕು. ಹಾಗಾಗಿ ನಾನೇನು ಕಲಿಸ್ತಾ ಇಲ್ಲ, ಅವಳೇ ಮಾಡ್ಕೊಡ್ತೀನಿ ಅಂತಿದ್ದಾಳೆ. ನನಗೂ ಕೆಲಸ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಅವಳು ಮಾಡ್ತಾ ಇದ್ದಾಳೆ ಅಷ್ಟೇ. ಇವತ್ತು ಅವರೆಕಾಳು ತಂದಿದ್ದಾರೆ, ಅವರೆಕಾಳು ಸಿಪ್ಪೆ ಸುಲಿಬೇಕು. ಚಿನ್ನಿ ಮಧ್ಯಾಹ್ನ ಸುಲಿಯೋಣ ಅಂತ ಇದ್ಲು. ಬೆಳಗ್ಗೆ ನಾವು ಐದು ಗಂಟೆಗೆ ಎದ್ದು ಇವತ್ತು ಚಿನ್ನಿ ರೂಮಲ್ಲಿ ಒಂದಷ್ಟು ರಾಶಿ ಬಟ್ಟೆಗಳಿದ್ವು. ನಿನ್ನೆ ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕ್ತಾವೆ, ಬಟ್ಟೆಗಳು ಹಾಗೆ ಇದಾವೆ, ಈಗ ಹೋಗಿ ಒಣಗಿಸ್ಬೇಕು. ಆಗಲೇ ಒಣಗ್ಸೋಣ ಅಂದ್ವಿ, ಅಲ್ಲಿ ಲೈಟ್ ಇಲ್ಲ, ಬಲ್ಪ್ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ ನಮ್ಮ ಮನೆಯವ್ರ ಊರಿಗೆ. ಹಾಗಾಗಿ ಬಟ್ಟೆ ಒಣಗಿಸ್ಲಿಲ್ಲ ನಿನ್ನೆ ಸಂಜೆ ವಾಶ್ ಮಾಡಿದ ಬಟ್ಟೆ ಎರಡು ಬಕೆಟ್ ಬಟ್ಟೆ ಹಾಗೆ ಇದ್ದಾವೆ. ಚಿನ್ನಿ ಬರೋದಕ್ಕೆ ಈಗ ದಿನ ಬಿಟ್ಟು ದಿನಕ್ಕೆ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತೀನಿ. ಅವಳು ಅವಳದ್ದು ಬಟ್ಟೆ ಇರುತ್ತಲ್ಲ, ಹಾಗಾಗಿ ಆಮೇಲೆ ಅಲ್ಲಿ ಇಲ್ಲಿ ಹುಡುಕಿ ಅದು ಇದು ಏನೇನೋ ಹಾಕ್ಬಿಡ್ತೀನಿ. ಎರಡು ದಿನಕ್ಕೆ ಒಂದು ಸಲ ನಮ್ಮ ಮನೆಯವರು ಅಂತಿದ್ದಾರೆ, ಎರಡು ದಿನಕ್ಕೆ ಒಂದು ಸಲ ಬಟ್ಟೆ ವಾಶ್ ಮಾಡು ಅಂತ. ನಮ್ಮ ಮನೆಯವ್ರು ನಾನು ಕೈಯಲ್ಲಿ ವಾಶ್ ಮಾಡಬೇಕಿದ್ರೆ ಬಟ್ಟೆನೇ ವಾಶ್ ಮಾಡೋಕೆ ಆಗ್ತಿರ್ಲಿಲ್ಲ. ಇವಾಗ ಹಾಗಲ್ಲ, ದಿನ ಬಟ್ಟೆಗಳನ್ನ ಹಾಕ್ತಾಯಿದ್ದಾರೆ. ವಾಷಿಂಗ್ ಮಷೀನು ಬಟ್ಟೆ ಚೆನ್ನಾಗಿ ವಾಶ್ ಮಾಡುತ್ತಂತೆ. ನಾನು ತಿಕ್ಕಿ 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 ಅವ್ರ ಚಡ್ಡಿನೆಲ್ಲ ಕಲರ್ ಫೇಡ್ ಮಾಡಿ ಹಾಕ್ತಿದ್ದಂತೆ. ಹಾಗಾಗಿ ಶಾರ್ಟ್ಸ್ ಅಂತೂ ನನ್ನ ಕೈಯಾಗ ಕೊಡ್ತಾನೆ ಇರಲಿಲ್ಲ ಅವರು. ಎರಡು ಮೂರು ದಿನಕ್ಕೊಂದ್ಸಲ ಶಾರ್ಟ್ಸ್ ಹಾಕೋರು, ಹಂಗೆ ಮಾಡೋರು. ನಾನು ಬೈತಿದ್ದೆ, ನೀನಾ ನನಗೆ ಶಾರ್ಟ್ಸೇ ಕೊಳ್ಳದೆ ಕೊಳ್ಳೋಕ್ಕಾಗಲ್ಲ, ಆ ಥರ ಬಟ್ಟೆ ಒಗಿತೀಯ ಅಂತಿದ್ರು. ನಮ್ಮ ಮನೇಲಿ ಯಾವಾಗಲೂ ಅನ್ನೋರು, ನೀನು ತಿಕ್ಕಿ ತಿಕ್ಕಿನೇ ಆ ಬಟ್ಟೆನೆಲ್ಲ ಹರಿದು ಫೇಡ್ ಮಾಡಿ ಹಾಕ್ತೀಯ ಅಂತಿದ್ರು. ವಾಷಿಂಗ್ ಮಷಿನ್ ಚೆನ್ನಾಗಿ ಒಗೆಯುತ್ತಂತ ಅವರಿಗೆ, ನನಗೂ ಚೆನ್ನಾಗಾಗುತ್ತಪ್ಪ. ನನಗೊಂದು ಕೆಲಸ ತಪ್ಪಿದೆ ಚಿನ್ನಿ ಅದೇ ಅಂತಿದ್ಲು, ಇಲ್ದಿದ್ರೆ ನನ್ನ ಜೀವ ಹಿಂಡು ಬಿಡ್ತಿದ್ದೆ, ನೀನು ಬಟ್ಟೆ ವಾಶ್ ಮಾಡೋಣ ಬಾ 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 ಅಂತ ಹೇಳಿ ಅಂತಿದ್ಲು. ಪಾತ್ರೆ ಚಿನ್ನಿ ಅಂತಿದ್ಲು, ಪಾತ್ರೆ ತೊಳೆಯ ತೊಗೊಳ್ಳಿ ಅಂತಿರಲ್ಲ ಡಿಶ್ ವಾಷರು ಚಿನ್ನಿ ಅಂತಿದ್ಲು. ನಮ್ಮ ಮನೆಗೆ ಏನಾದರೂ ಪಾತ್ರೆ ತಗೊಳಕ್ಕೆ ತೊಳೆದ್ರೆ ತಗೊಂಡ್ರೆ ಪಾಪ ಅದು ಎರಡೇ ದಿನಕ್ಕೆ ಹಾಳಾಗುತ್ತೆ ಅಂತಿದ್ಲು. ಕೆಲಸದವರಿಗೆಲ್ಲ ಊಟ ಕೊಟ್ಟಾಗ ಅವಳು ಇದ್ಲಲ್ಲ, ಪಾತ್ರೆಗಳು ನೋಡಿ ತಲೆ ಕೆಟ್ಟಂಗಾಗಿತ್ತು ಅವಳಿಗೆ.
ಪಲ್ಯಕ್ಕೆ ನಾನು ಈರುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಈರುಳ್ಳಿ ಮೇಲ್ಗಡೆ ಈ ಥರ ಕಪ್ಪಿರುತ್ತೆ ಗೊತ್ತಾ, ಅದನ್ನು ಹಾಗೆ ಹಾಕಬೇಡಿ, ಕ್ಲೀನಾಗಿ ಈ ಥರ ಒಂದೆರಡು ಸಲ ತೊಳೆದು ಹಾಕಿ. ಅದು ಪಾಯ್ಸನ್ ಇದ್ದ ಹಾಗಂತೆ ನಮ್ಮನೆಯವರಂತೂ ಪ್ರತಿ ಸಲ ಹೇಳ್ತಿರ್ತಾರೆ. ನಾನು ಕೂಡ ಯಾವಾಗಲೂ ಅಷ್ಟೇ ಈರುಳ್ಳಿನ ಮಾತ್ರ ಎರಡೆರಡು ಸಲ ತೊಳೆದೇ ಹಾಕೋದು. ಈರುಳ್ಳಿ ಅಂತಲ್ಲ, ನಾನು ತರಕಾರಿನೂ ಅಷ್ಟೇ, ನಾನು ಪೀಲ್ ಮಾಡಿದ ಮೇಲೆ ಕೂಡ ಒಂದು ಸಲ ತೊಳೆದ್ಬಿಟ್ಟೆ ಹಾಕೋದು. ಬನ್ನಿ ದೋಸೆ ಹಿಟ್ಟಿನ ಕತೆ ಏನಾಗಿದೆ ನೋಡೋಣ. ರುಬ್ದಾಗಲೇ ಆರು ಗಂಟೆ ಆಗಿತ್ತಲ್ವ, ಹಾಗಾಗಿ ಆದರೆ ಅವಳು ಏನು ಮಾಡಿದಾಳೆ, ಸ್ವಲ್ಪ ನೀರು ಜಾಸ್ತಿ ಹಾಕಿ ರುಬ್ಬಿಬಿಟ್ಟಿದ್ದಾಳೆ. ಸ್ವಲ್ಪ ತೆಳುವಾಗಿದೆ, ಪರವಾಗಿಲ್ಲ. ನಾನು ಉಬ್ಬಿರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಮತ್ತು ನಮ್ಮಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಬೆಳ್ಳುಳ್ಳಿ ಇರುತ್ತೆ ಗೊತ್ತಾ, ಈರುಳ್ಳಿ ಗಣಿ ಎಲ್ಲ ಬರುತ್ತೆ ಗೊತ್ತಾ, ಅದೇ ಥರ ಬೆಳ್ಳುಳ್ಳಿ ಗಣಿ ಹಾಕ್ಬಿಟ್ಟು ದೋಸೆನ ಮಾಡ್ತಾರೆ. ನಾನು ಪ್ರತಿ ವರ್ಷ ಬೆಳೀತಾ ಇದ್ದೆ, ಈ ವರ್ಷ ಯಾಕೋ ಗೊತ್ತಿಲ್ಲ, ನನಗೆ ಯಾಕೋ ನೆನಪೇ ಆಗಿಲ್ಲ. ಹೋದ ವರ್ಷ ಹಾಕಿದ್ದೆ, ಆದರೆ ಅದು ಹುಟ್ಟಿರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಒಂದೆರಡು ಬೆಳ್ಳುಳ್ಳಿ ಗೆಡ್ಡೆನೇ ಅದಕ್ಕೆ ಹಾಕಿ ರುಬ್ಬಿದೆ, ಚ ರುಬ್ಬ ಕೊಟ್ಟಿದ್ದೆ ಚಿನ್ನಿಗೆ. ಈ ವರ್ಷ ನನಗೆ ಏನೋ ಗೊತ್ತಿಲ್ಲ, ನನಗೆ ಬರೀ ಆ ಕೆಲಸದ ಬರದಲ್ಲಿ ಏನೋ ಒಂಥರ ನೆನಪೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿತ್ತು ನನಗೆ. ನನಗೆ ಸಂಕ್ರಾಂತಿ ಹಬ್ಬ ಇವತ್ತು ಅನ್ನೋದೇ ನನಗೆ ನಾಳೆ ಅನ್ನೋ ಇದರಲ್ಲಿದ್ದೆ ನಾನು. ಹದಿಮೂರನೇ ತಾರೀಕು ಅಂತ ಚಿನ್ನಿ ಹೇಳಿದ್ಮೇಲೆ ನನಗೂ ಗೊತ್ತಾಗಿದ್ದು, ಓ ನಾಳೆ ಸಂಕ್ರಾಂತಿ ಹಬ್ಬ ಅಂತ. ಬೆಳಗ್ಗೆ ಅವಳು ಹೇಳಿದ್ಮೇಲೆ ನಾನು ದೋಸೆಗೆ ನೆನೆಸಿದ್ದಿಲ್ಲ ಅಂದರೆ ನಾನು ಇವತ್ತು ಎಡವಟ್ಟು ಮಾಡ್ಕೊಂಬಿಡ್ತಿದ್ದೆ. ಆಮೇಲೆ ಬೇರೆ ಏನಾದ್ರು ನೀರು ದೋಸೆ ಆ ಥರದ್ದು ಮಾಡಬೇಕಾಗಿತ್ತೋ ಏನೋ ಗೊತ್ತಿಲ್ಲ.
ಈಗ ಆಲೂಗಡ್ಡೆ ಪಲ್ಯಕ್ಕೆ ನಾನು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ಬೇಗ ಬೇಗ ಕೆಲಸ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅವಳು ಎದ್ದು ಬಂದರೆ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ನನಗೆ ಸ್ವಲ್ಪ ಅಷ್ಟು ತ್ರಾಸು ಅಂತ ಅನ್ನಿಸ್ತಿಲ್ಲ. ಯಾಕೋ ಗೊತ್ತಿಲ್ಲ ನನಗೆ, ನಾನು ಎಷ್ಟು ಬೇಗ ಗಡಿ ಬಿಡಿಲಿ ಗಡಿ ಬಿಡಿಲಿ ಕೆಲಸ ಮಾಡ್ಕೊತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ ನನಗೆ ಆ ಗಡಿ ಬಿಡಿಲಿ ಕೆಲಸ ಮಾಡ್ಕೊಳಕ್ಕೆ ಆಗ್ತಾನೇ ಇಲ್ಲ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಒಂದು ಸ್ವಲ್ಪ ದಿನ ಆಯಿತು, ಒಂದು ಫಿಫ್ಟೀನ್ ಡೇಸ್ ಆಯ್ತು ಅನಿಸುತ್ತೆ. ಸ್ವಲ್ಪ ನಾನು ಲೋ ಲೋ ಫೀಲ್ ಮಾಡ್ತಾಯಿದ್ದೀನಿ, ಯಾಕೆ ಅಂತ ನನಗೂ ಗೊತ್ತಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ಹಾಗೆಯೇ ಸಂಕ್ರಾಂತಿ ಕಾಳನ್ನ ಕೂಡ ನಾನು ಮಾಡಿದ್ದೆ. ಅದರಲ್ಲಿ ಚಿನ್ನಿ ಒಂದು ಸ್ವಲ್ಪ ತಿಂದುಬಿಟ್ಟಿದ್ಲು. ಹಾಗಾಗಿ ನನಗೆ ದೇವರಿಗೆ ಇಡೋದಕ್ಕೆ ಅಂತ ನಾನು ಮತ್ತೆ ನಮ್ಮ ಮನೆಯವ್ರ ಹತ್ರ ತರಿಸ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಸಂಕ್ರಾಂತಿ ಕಾಳನ್ನ ಮಾಡ್ತಾಯಿದ್ದೀನಿ. ದೇವ್ರ ಮಟ್ಟಿಗೆ, ಎಡೆ ಮಟ್ಟಿಗೆ ಒಂದು ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಆದರೂ ಅದೇ ಜಾಸ್ತಿ ಆಯಿತು. ಸಂಕ್ರಾಂತಿ ಕಾಳು ಹಾಕಿದ್ದೀನಿ, ಹಾಗೆ ಪುಟಾಣಿ ಹಾಕಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ, ಹಾಗೆ ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ. ನಾನು ಮಾಡಿದ್ದಕ್ಕೆ ಬಿಳಿ ಎಳ್ಳನ್ನು ಹಾಕಿದ್ದೆ, ಇದಕ್ಕೆ ನಾನು ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನನಗನ್ನಿಸ್ತು ಸಂಕ್ರಾಂತಿ ಕಾಳು ತರಿಸ್ಬಾರ್ದಿತ್ತು ಅಂತ ಅನ್ನಿಸ್ತು. ಆಮೇಲೆ ನನಗೆ ಬರೀ ಇದಿಷ್ಟರಲ್ಲೇ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡೆ ನಾನು. ನೆಕ್ಸ್ಟ್ ಇಯರ್ ನಾನು ಹಾಗೇ ಮಾಡ್ತೀನಿ. ಅದೇನು ಗೊತ್ತಾ, ತಿನ್ನಬೇಕಿದ್ರೆ ಒಂಥರ ಸ್ವೀಟ್ ಸ್ವೀಟ್ ಅಂತ ಜಾಸ್ತಿ ಆಗಿಬಿಡುತ್ತೆ. ನಂಗೆ ಅಷ್ಟು ಸ್ವೀಟ್ ತಿನ್ನಬೇಕು ಅಂತ ಅನಿಸಲ್ಲ. ಹಾಗಾಗಿ ನೆಕ್ಸ್ಟ್ ಇಯರ್ ನಾನು ಮನೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವ್ರು ಈ ಸಲ ತಂದಿದ್ದೇ ಒಂದು ಸ್ವಲ್ಪ ಉಳಿದಿದೆ, ಅದನ್ನು ಹಾಗೆ ನಾನು ಫ್ರೀಝರಲ್ಲಿ ಇಟ್ಟಿದ್ದೀನಿ. ಅದು ಏನಕ್ಕೆ ಯೂಸ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಏನಾದರೂ ಸ್ವೀಟ್ ಗಿಟ್ ಮಾಡಿದಾಗ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮನೆಗೆ ಅಂತ ಮಾಡಿರೋದು. ಇದಕ್ಕೆ ನಾನು ಬಿಳಿ ಎಳ್ಳನ್ನು ಹಾಕಿದ್ದೆ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಕಮ್ಮಿ ಆಗಿತ್ತು, ಹಾಗಾಗಿ ಬೆಲ್ಲನ ಮೇಲೆ ಹಾಕ್ತಾಯಿದ್ದೀನಿ. ನಮ್ಮ ಶ್ರೇಯು ಪಾಪ ಸ್ಕೂಲಿಗೆಲ್ಲ ಜಿಪ್ಲಾಕ್ ಕವರ್ಗೆ ಹಾಕ್ಕೊಂಡು ಎಲ್ಲ ಟೀಚರ್ಸ್ಗಳಿಗೂ ಕೊಡ್ತಾಯಿತ್ತು ಪಾಪ. ನಂಗೆ ಇವತ್ತು ಅದೇ ನೆನಪಾಗ್ತಾಯಿತ್ತು. ನನಗೇನು ಗೊತ್ತಾ, ಯಾವುದೇ ಕೆಲಸ ಮಾಡಿದ್ರು ನನ್ನ ಮನಸ್ಸಿಗೆ ಒಂಥರ ಸಮಾಧಾನ ಆಗಬೇಕು. ಆ ಸಮಾಧಾನ ಆದರೆ ಮಾತ್ರ ನಾನು ಸಮಾಧಾನವಾಗಿರ್ತೀನಿ.
ಸಿಂಬಲ್ ಒಂದೇ ರಗಳೆ, ಹೊರಗೆ ಬಿಡಿ ಹೊರಗೆ ಬಿಡಿ ಅಂತ ಹೇಳಿ. ಅದೇ
ಸಣ್ಣ ಹುಡುಗರು ಕುಯ್ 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 ಅನ್ನಲ್ಲ, ಹಾಗೆ ಅವನಿಗೆ ಬೇಜಾರು ಬಂದುಬಿಟ್ಟಿದೆ. ಈಗ ಚಿನ್ನಿ ಹೋಗಿ ಕಾಯಿ ಸುಲ್ಕ ಬಂದ್ಲು. ಕಾಯಿ ಸುಲ್ಕೊಡಿ ಅಂದಿದ್ದೆ ನಮ್ಮ ಮನೆಯವರಿಗೆ, ಕಾಯಿ ಸುಲ್ದಿಲ್ಲ. ಹಾಗಾಗಿ ಸುಲ್ಕ ಬಂದ್ಲು. ನಾನು ತುರ್ಕಂತೀನಿ ಅಂದೆ. ಅವಳು ಬಂದಾಗಿಂದ ಕಾಯಿ ಅವಳೇ ತುರಿತಾ ಇದ್ದಾಳೆ. ಅವಳು ಆ ತುರಿಯೋ ಸೌಂಡ್ ಕೇಳಿದ್ರೆ ನನಗೆ ಒಂಥರ ರಗಳೆ ಅನಿಸುತ್ತೆ. ಆ ಥರ ಸೌಂಡ್ ಬರಲ್ಲ ನಾನು ತುರಿಬೇಕಿದ್ರೆ. ಅವಳು ತುರಿಬೇಕಾದ್ರೆ ಆ ಥರ ಸೌಂಡ್ ಬರುತ್ತೆ. ಬೇಡ ನಾನೇ ತುರ್ಕಂತೀನಿ ಅಂದೆ. ಅದಕ್ಕೆ ಅವಳಂದ್ಲು, ಇಷ್ಟು ದಿನ ನಾನು ತುರಿದು ಕೊಟ್ಟಿಲ್ವಾ ಅಂತ. ಪಲ್ಯನೂ ಮಾಡಿಲ್ಲ, ಟೈಮ್ ಎಂಟು ಗಂಟೆ ಆಗೋಗಿದೆ, ಟೈಮೇ ನೋಡ್ಕೊಂಡಿಲ್ಲ ನಾನು. ಆರಾಮಾಗಿ ಆಟ ಆಡ್ತಾ ಕೆಲಸ ಮಾಡ್ದಂಗೆ ಮಾಡ್ಕೊತಾ ಇದ್ದೀನಿ. ಅದೇ ಪಲ್ಯ ಮಾಡಿ, ಅದು ಕೊಬ್ಬರಿ ಎಣ್ಣೆ ಕೂಡ ಖಾಲಿ ಆಗಿಬಿಟ್ಟಿದೆ. ನನಗೆ ಕೊಬ್ಬರಿ ಎಣ್ಣೆ ತಿಂದು ತಿಂದು ಈ ಎಣ್ಣೆ ಹಾಕಿದ್ರೆ ನಂಗೆ ಅಡುಗೆ ಅಷ್ಟು ಇಷ್ಟನೇ ಆಗ್ತಿಲ್ಲ. ಕೊಬ್ಬರಿ ಎಣ್ಣೆ ಒಂದು ತೋರ್ಕೊಬರ್ಬೇಕು ಈಗ. ಚಿನ್ನಿ ಇಲ್ಲೇ ಇದೆ ಮೆಟ್ಕತ್ತಿ, ಬಾಳೆಲೆ ತಗೋಬ, ಬಾಳೆಲೆ ತಗೊಬಂದು ಇಟ್ಕೊಂಡೆ, ಯಾಕಂದರೆ ಗಲೀಜಾಗುತ್ತೆ ಅಂತ. ಅಲ್ಲಿ ಹೋದರೆ ಅವ್ನು ಕಾಡ್ತಾನೆ ಅಂತ ಇಲ್ಲಿ ತಂದೆ, ಇಲ್ಲೂ ಬಂದು ಕುತ್ಕೊಂಡೆ. ನಾನು ಹೊರಗೆ ಹಾಕ್ತೀನಿ, ಕಾಯಿ ಒಡ್ಕೋಬೇಕು. ಒಡ್ಕೊಡ್ತಿದ್ದೆ, ಚೆನ್ನಾಗಿದೆ ನೋಡಿ ಕಾಯಿ.
ಕಾಯಿ ತುರಿಬೇಕಿದ್ರೆ ನಾವು ಭಾರ ಬಿಟ್ಟು ತುರಿದ್ರೆ ಕಾಯಿ ಬೇಗ ಬೇಗ ತುರಿಯುತ್ತೆ. ಅವಳಿಗೆ ಅದೇ ಹೇಳ್ತಾ ಇದ್ದೀನಿ. ಆದರೆ ಅವಳು ಅವಳದೇ ಆಗಿರೋ ಮೆಥಡಲ್ಲಿ ತುರಿತಾ ಇದ್ಲು. ಮತ್ತು ನಾನು ಕೂಡ ಸುಮ್ಮನೆ ಅದೇ ಯಾರೋ ಒಬ್ರು ಕೆಲಸ ಮಾಡಿಕೊಟ್ರೆ ಸಾಕು ಅಂತ. ಹಾಂ, ಕೊಬ್ಬರಿ ಎಣ್ಣೆ ಖಾಲಿಯಾಗಿದೆ ಅಂದರೆ ಕೊಬ್ಬರಿ ಎಣ್ಣೆ ಮನೇಲೇ ಇದೆ. ನಾವು ಮನೇಲೇ ಕೊಬ್ಬರಿ ಎಣ್ಣೆ ತೆಗ್ಸೋದ್ರಿಂದ ಮನೇಲೇ ಇದೆ. ಅದು ಕ್ಯಾನಿಂದ ತೆಗೆದು ನಾನು ಆ ಬಾಟ್ಲಿಗೆ ಹಾಕಬೇಕು ಅಷ್ಟೇ. ಇದನ್ನು ಯಾಕೆ ಕ್ಲಾರಿಟಿ ಕೊಟ್ಟೆ ಅಂತ ಇನ್ನೊಂದಿನ ಯಾವ್ದಾದ್ರು ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಚಟ್ನಿ ಕೂಡ ರುಬ್ಬಿದೆ, ಒಂದು ಸ್ವಲ್ಪ ಮಾತ್ರ ಚಟ್ನಿ ಮಾಡಿದೆ, ಯಾಕಂದರೆ ಆಲೂಗಡ್ಡೆ ಪಲ್ಯ ಜಾಸ್ತಿ ಆಗಿಬಿಡ್ತು. ಹಾಗೆಯೇ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ನೆಲ್ಲಿಕಾಯಿ ಕೂಡ ಹೆಚ್ಚುತ್ತಾ ಇದ್ದೀನಿ. ಈ ಸಲ ತಂದಿರೋ ನೆಲ್ಲಿಕಾಯಿ ಸ್ವಲ್ಪ ದೊಡ್ಡದಿತ್ತು ಇದು, ಹಾಗಾಗಿ ಯಾವಾಗಲೂ ಎರಡು ನೆಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡ್ತಾಯಿದ್ದೆ. ಇವತ್ತು ಹಾಗೆ ಒಂದೇ ನೆಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇವತ್ತು ನೆಲ್ಲಿಕಾಯಿ ಜ್ಯೂಸಿಗೆ ನಾನು ಶುಂಠಿ ಹಾಗೆ ಪುದೀನ ಹಾಕ್ತಾಯಿದ್ದೀನಿ. ಹಾಗೆ ಈ ಕಡೆ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ಆಲೂಗಡ್ಡೆ ಬಿಡಿಸಿಟ್ಟಿದ್ದಲ್ಲ, ಆಲೂಗಡ್ಡೆ ಹಾಕಿ ಬೇಕಿದ್ದರೆ ಚೂರು ಕಾಯಿ ತುರಿ ಹಾಕ್ಬೋದು, ಚಿನ್ನಿ ಹಾಕಿದ್ರೆ ತಿನ್ನಲ್ಲ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಒಂದು ಸ್ವಲ್ಪ ನಿಂಬೆ ಹುಳಿನ ಹಾಕ್ ಹಾಕ್ತೀನಿ ಅಷ್ಟೇ. ಚೆನ್ನಾಗಿ ಬೇಯಿಸಿದ್ರೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು. ಇವತ್ತು ದೋಸೆ ಆಲೂಗಡ್ಡೆ ಪಲ್ಯ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ನನಗೆ ಆಲೂಗಡ್ಡೆ ಪಲ್ಯ ಮಾಡೋದೇ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಬರೀ ಕೆಲಸದವರಿಗಾಗಿ ಬಾಜಿ ಮಾಡಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡದೆ ನಾನು ಯಾವುದೋ ಕಾಲ ಆಗಿತ್ತು. ನೀವು ನನ್ನ ರೆಗ್ಯುಲರಾಗಿ ನೋಡ್ತಾಯಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ. ಚಿನ್ನಿನೇ ಅಂದಿದ್ದು ಇವತ್ತು ಮಸಾಲೆ ದೋಸೆ ಮಾಡ್ಕೊಳ್ಳೋಣ, ಆಲೂಗಡ್ಡೆ ಪಲ್ಯ ದೋಸೆ ಮಾಡು ಅಂತ ಹೇಳಿದ್ಲು. ಆದರೆ ಖಾರ ಚಟ್ನಿ ಒಂದು ಮಾಡಲಿಲ್ಲ ಅಷ್ಟೇ. ಹಾಗೆಯೇ ಮಧ್ಯಾಹ್ನಕ್ಕೆ ಕೂಡ ಅಡುಗೆ ಮೆನು ಸೆಟ್ ಮಾಡಿಬಿಟ್ಟಿದ್ವಿ, ಆಗಲೇ ಹೇಳಿದ್ದೀನಿ ಅನಿಸುತ್ತೆ, ಪಲಾವ್ ಮಾಡೋಣ ಅಂತ. ಹಾಗೆಯೇ ಇವತ್ತು ಹೆಂಗಿದ್ರು ಪೊಂಗಲ್ ಮಾಡ್ತಾರಲ್ವ ಎಲ್ಲರೂ, ಹಾಗಾಗಿ ನಾನು ಕೂಡ ಪೊಂಗಲ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಪಾಯಸ ಏನಾದರೂ ಮಾಡ್ತಿದ್ದೆ.
ಒಂದು ವರ್ಷ ಪೊಂಗಲ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಆದರೆ ಈ ವರ್ಷ ಸ್ವಲ್ಪ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ನಾ ಮಾಡಿರೋ ಪೊಂಗಲ್. ಹಾಗೆಯೇ ಅದು ನೆಲ್ಲಿಕಾಯಿನ ಜ್ಯೂಸನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ನಮ್ಮ ಮನೆಯವ್ರು ಬಂದ ತಕ್ಷಣ ಮಿಕ್ಸಿ ಮಾಡಿಬಿಟ್ಟು ಜ್ಯೂ ಕುಡಿಯೋದಷ್ಟೇ. ಚಿನ್ನಿ ಕಾಯಿ ತುರ್ಕೊಟ್ಲಲ್ಲ, ಅದನ್ನು ನಾನೀಗ ಒಂದು ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಹಾಗೆ ನೀವು ದೇವರಿಗೂ ಕೂಡ ಕಾಯಿ ಹೊಡಿಬೇಕು, ಅದಕ್ಕೇ ಚಿನ್ನಿ ಹತ್ರ ಒಂದೇ ಕಾಯಿ ಒಡೆಸ್ಕೊಂಡೆ ಈ ಚಟ್ನಿಗಾಗಷ್ಟು ಮಾತ್ರ. ಹಾಗೆಯೇ ಈ ಪೊಂಗಲ್ ಮಾಡೋದಕ್ಕೆ ಅಂತ ಅಕ್ಕಿನ ನಾನು ತೊಳೆದು ಮತ್ತು ಹೆಸರು ಬೇಳೆನೂ ಕೂಡ ಹುರಿದ್ಬಿಟ್ಟು ಎರಡನ್ನೂ ಒಟ್ಟಿಗೆ ನೆನೆಸಿಡ್ತೀನಿ. ನನಗೆ ಅನ್ನಿಸ್ತು ಹೆಸರು ಬೇಳೆನ ಹುರಿಬಾರ್ದಿತ್ತು ಅನ್ನಿಸ್ತು. ನಾನು ವೀಡಿಯೋದಲ್ಲಿ ಯಾವುದೋ ವೀಡಿಯೋದಲ್ಲಿ ನೋಡಿದೆ, ಅವರು ಹುರಿದು ಹಾಕಿದ್ರು. ನಾನು ಯಾವಾಗಲೂ ಹುರಿದು ಹಾಕ್ತಿರ್ಲಿಲ್ಲ, ಈ ಸಲ ಅವ್ರು ಹುರಿದಿದ್ದಾರಲ್ಲ ಅಂತ ನಾನು ಕೂಡ ಹುರಿದೆ. ಆದರೆ ನಾನು ಸ್ವಲ್ಪ ಹುರಿದಿದ್ದು ಕೂಡ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ಕೆಂಪಾಗ್ಬಿಟ್ಟಿತ್ತು. ಹಾಗಾಗಿ ಅದು ನಂಗೆ ಅಷ್ಟೇ ಯಾಕೋ ಈ ಸಲ ಪೊಂಗಲ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಚೆನ್ನಾಗಿತ್ತು, ಆದರೆ ನನಗೆ ಯಾಕೋ ಗೊತ್ತಿಲ್ಲ, ಅದೇನೋ ಪೊಂಗಲ್ ಟೇಸ್ಟೇ ಬಂದಿರಲಿಲ್ಲ ಅಂತ ಅನ್ನಿಸ್ತು ನನಗೆ. ನೋಡಿ ಈ ಥರ ಹುರಿದ್ಬಿಟ್ಟೆ ನಾನು. ಅಂದರೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ, ತುಪ್ಪ ಹಾಕಿ ಹುರಿದ್ರೆ ತೊಳೆಯೋಕ್ಕಾಗಲ್ಲ ಅಂತ ನಾನು ಈ ಥರ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಹುರಿದು ಹಾಕ್ತಿರ್ಲಿಲ್ಲ, ಹಾಗೆ ಹಾಕ್ತಾಯಿದ್ದೆ. ಹಾಗೆ ಅಕ್ಕಿನೂ ಅಷ್ಟೇ, ಅದು ಗೋವಿಂದೋಭೋಗ ಅಂತ ಬರುತ್ತೆ ಗೊತ್ತಾ, ಆ ಅಕ್ಕಿನ ಯಾವಾಗೋ ತಂದಿದ್ದಿತ್ತು, ಅದನ್ನೇ ಖಾಲಿ ಮಾಡೋಣ ಅಂತ ಹಾಕಿದ್ದೀನಿ. ಒಂದು ಕಪ್ ಅಕ್ಕಿ ಹಾಗೆಯೇ ಒಂದು ಕಪ್ಪು ಹೆಸರು ಬೇಳೆನ ಹಾಕಿದ್ದೀನಿ. ಹಾಗೆ ಇದು ದೋಸೆ ಹಂಚು ತೊಗೊಂಡು ತುಂಬ ದಿನ ಆಗಿತ್ತು. ತುಂಬ ಜನ ಕೇಳ್ತಾರೆ ಎಲ್ಲಿ ತೊಗೊತೀರಾ ಅಂತ. ನಾವು ಇಲ್ಲೇ ಲೋಕಲಲ್ಲಿ ಕಬ್ಬಣದ ಅಂಗಡಿ ಇರುತ್ತೆ ಗೊತ್ತಾ, ಅಲ್ಲಿ ತೊಗೊಂಡಿದ್ದು. ಇದು ಕಬ್ಬಣದಲ್ಲ ಅಂದರು ನಮ್ಮನೆಯವರು, ಎರ್ಕದ ಹಂಚು ಅಂತ ಹೇಳಿದ್ರು. ತುಂಬ ದೊಡ್ಡ ಹಂಚಿದು. ಇದೇನು ಗೊತ್ತಾ, ಈ ಸೌದಿ ಒಲೆಯಲ್ಲಿ ದೋಸೆ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ನಾನು ಮುಂಚೆ ಇದನ್ನು ಯೂಸ್ ಮಾಡ್ತಾ ಇದ್ದೆ, ಮಕ್ಳು ಯಾರೂ ಇಲ್ದಿದ್ದು ಇಲ್ಲಲ್ಲ ಇವಾಗ, ಹಾಗಾಗಿ ನಾನು ಈ ಹಂಚನ್ನ ಯೂಸೇ ಮಾಡ್ತಿರ್ಲಿಲ್ಲ. ನಿನ್ನೆ ನಾನು ತೆಗೆದು ಅದನ್ನ ಮತ್ತೆ ಒಂದು ಸಲ ಸೀಸ್ನಿಂಗ್ ಮಾಡಿ ಇಟ್ಟಿದ್ದೆ. ಇವತ್ತು ಅದರಲ್ಲೇ ದೋಸೆ ಹೊಯ್ಯೋಣ ಅಂತ. ಅದೇನು ಗೊತ್ತಾ, ತುಂಬ ದೊಡ್ಡ ಇರೋದಕ್ಕೆ ಎಲ್ಲ ಕಡೆ ಉರಿ ಹೋಗೋದಿಲ್ಲ, ಹಾಗಾಗಿ ನಾನು ಈ ಹಂಚನ್ನ ಯೂಸ್ ಮಾಡ್ತಿರ್ಲಿಲ್ಲ. ಆದರೆ ದೋಸೆ ಮಾತ್ರ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಈ ಹಂಚಲ್ಲಿ ದೋಸೆ. ನೋಡಿ ಎಷ್ಟು ಹೊಯ್ದ್ರೂ ದೊಡ್ಡಕ್ಕಾಗ್ತಾನೆ ಹೋಗುತ್ತೆ. ಹಾಗೆ ನಮ್ಮನೆ ಹಳೆ ಮನೇಲಿ ಕೂಡ ಈ ದೋಸೆ ಹಂಚಿದೆ, ಅವ್ರ ಮನೇಲಿ ಇದಕ್ಕೂ ದೊಡ್ಡ ಹಂಚಿದೆ. ಅವರು ಒಲೆಯಲ್ಲಿ ಹೊಯ್ತಾರಲ್ವ, ಹಾಗಾಗಿ ಅವರಿಗೆ ಎಲ್ಲ ಕಡೆ ಉರಿ ತಾಗುತ್ತೆ, ನಮ್ಮದು ಉರಿ ತಾಗದೇ ಇಲ್ಲ. ಮತ್ತು ದೋಸೆ ಮೇಲೆ ಮುಚ್ಚೋದಿದೆ ಗೊತ್ತಾ, ಅದು ಕೂಡ ಸ್ವಲ್ಪ ದೊಡ್ಡದಿರಬೇಕು. ಆ ಹಂಚಿಗೆ ನಮ್ಮದು ದೊಡ್ಡದಾಗುತ್ತೆ, ಆದರೆ ಈ ಹಂಚಿಗೆ ಅದು ಚಿಕ್ಕದಾಗುತ್ತೆ. ನೋಡಿ ಈ ಥರ ಸೈಡಿಗೆಲ್ಲ ದೋಸೆ ಬೇಯೋದೇ ಇಲ್ಲ. ಇದು ಫಸ್ಟ್ ದೋಸೆ ಆಗಿತ್ತಲ್ವ, ಹಾಗಾಗಿ ಇದನ್ನು ಸಿಂಬನಿಗೆ ಅಂತ ಇಟ್ಟೆ ನಾನು. ಈಗ ಎರಡನೇ ದೋಸೆ ಹೊಯ್ತಾ ಇದ್ದೀನಿ. ಚಿನ್ನಿ ನಮ್ಮನೆಯವರು ಕೂಡ ಬಂದರು, ಅವ್ರು ಬಂದಮೇಲೆ ನಾನು ದೋಸೆ ಹಂಚಿನ ಇಟ್ಟಿದ್ದು. ಚಿನ್ನಿಗೆ ಈ ಥರ ತೆಳ್ಳಗೆ ಪೇಪರ್ ದೋಸೆ ಥರ ಇದ್ದರೆ ಇಷ್ಟಪಡ್ತಾಳೆ. ನಾನೀಗ ತುಂಬ ಹೊಯ್ಲಿಲ್ಲ ದೋಸೆನ, ಯಾಕಂದರೆ ಅದು ಹಂಚಿಗೆ ನೋಡಿ ಈ ಥರ ಹಿಡಿದು ಬಿಡುತ್ತೆ. ಹಾಗಾಗಿ ಅದು ಮೇಲೆ ಮುಚ್ಚೋದು ಎಷ್ಟಿದೆಯೋ ಅಷ್ಟು ಮಾತ್ರ ಹೊಯ್ದೆ.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild.
ಇಲ್ಲೇ ಇಸ್ಕೊಳಕ್.
Never sleep, never stop. As we shout from the top, we're gonna, we're gonna be,
ತಿಂತ ಅನ್ನ
we're gonna, we're gonna be two hearts running wild.
ನೋಡಿ ಬಂದು ಬಂದು.
ಸುಮ್ಮನೆ.
ಬೇರೆ ಹಣ್ಣು ಪಣ್ಣು ಎಲ್ಲ ತಗೊಂಡು ಹೋಗ್ ಬಂದೆ.
ಹ್ಞೂ ನಾನು ದಿನಾ ದಪ್ಪ ದೋಸೆ ತಿಂತಾಯಿದ್ದೆ. ಇವತ್ತು ಸ್ವಲ್ಪ ತೆಳ್ಳಗೆ ಹೊಯ್ಕೊಂಡಿದ್ದೀನಿ, ತುಂಬ ತೆಳ್ಳಗೇನಲ್ಲ. ನಾನು ಮಸಾಲೆ ದೋಸೆನ ಮಾಡ್ಕೊತಾ ಇದ್ದೀನಿ. ಇದ್ರ ಮೇಲ್ಗಡೆ ಯಾವ್ದಾದ್ರು ಚಟ್ನಿ ಪುಡಿ ಇಲ್ಲ ಅಂದರೆ ಖಾರ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ನಾನೇನೂ ಹಚ್ಕೊಳ್ಳಿಲ್ಲ, ಹಾಗೆ ಮಾಡಿಕೊಂಡೆ. ದೋಸೆ ಮಾತ್ರ ಏನು ಚೆನ್ನಾಗಾಗಿತ್ತು ಗೊತ್ತಾ, ಮೆತ್ತಗೂ ಇದ್ದರೆ ಮೆತ್ತಗೂ ಬಂದಿತ್ತು, ಹಾಗೆ ಗರಿ ಗರಿ ಮಾಡಿದರೆ ಗರಿ ಗರಿಯಾಗಿ ಕೂಡ ಬಂದಿತ್ತು. ಒಳ್ಳೆ ಹೋಟೆಲ್ಗಿಂತನೂ ಚೆನ್ನಾಗಿರೋ ದೋಸೆ, ಯಾಕಂದರೆ ಹೋಟೆಲ್ ಹಂಗಿರೋ ದೋಸೆ ಅಂತ ಹೇಳಬಾರ್ದಲ್ವ, ಹೋಟೆಲ್ಗಿಂತನೂ ಚೆನ್ನಾಗಾಗುತ್ತೆ. ಹಿಂಗೆ ಮುರಿದ್ರೆ ಹಾಗೆ ಗರಿ ಗರಿ ಗರಿಯಾಗಿ ಇತ್ತು. ಹಾಗೆಯೇ ಇದು ಪಲಾವಿಗೆ ಚಿನ್ನಿ ಎಲ್ಲ ತರಕಾರಿನ ಹೆಚ್ಚಿ ಕೊಡ್ತಾ ಇದ್ಲು. ಇನ್ನು ತಿಂಡಿ ಕೆಲಸ ಮುಗೀತಲ್ವೇ, ಇನ್ನು ಆರಾಮಾಗಿ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಬರ್ಬೋದು. ಚಿನ್ನಿ ಇವತ್ತೇನೋ ಬೇರೆ ಥರ ಹೆಚ್ಚಿದ್ಲು ಕ್ಯಾರೆಟನ್ನ, ಉದ್ದುದ್ದ ಹೆಚ್ಚು ಅಂತ ಹೇಳಿದೆ, ಇದೇನೋ ಬೇರೆ ಶೇಪಲ್ಲಿ ಹೆಚ್ಚ್ತೀನಿ ಅಂತ ಹೇಳಿದ್ಲು, ಹೆಂಗಾರು ಹೆಚ್ಚು ಅಂತ ಹೇಳಿದೆ. ಹಾಗೆ ಪ ಪಲಾವಿಗೆ ರುಬ್ಬೋದಕ್ಕೆ ಕೂಡ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ, ಸ್ವಲ್ಪ ಸೋಂಪಿನ ಕಾಳನ್ನು ಹಾಕ್ಬಿಟ್ಟು ಇದನ್ನು ನಾನು ರುಬ್ಕೊತೀನಿ. ಒಂಚೂರು ಚಕ್ಕೆ ಹಾಕಿದ್ದೀನಿ. ಈಗಲೇ ರುಬ್ಬಿ ಇಡೋದಿಲ್ಲ, ಪಲಾವ್ ಮಾಡೋ ಟೈಮಿಗೆ ರುಬ್ಕೊತೀನಿ. ಆ ನೆಲ್ಲಿಕಾಯಿ ಮುಡ್ತೀನಲ್ವ, ಎಲ್ಲೆಲ್ಲಿ ಕೈಯೆಲ್ಲ ಒಡೆದಿದೆ ಅಲ್ಲೆಲ್ಲ ಕಪ್ಪು ಕಪ್ಪಗೆ ಆಗ್ತಾಯಿದೆ. ನಾನು ಅದಕ್ಕೇ ದಾಳಿಂಬೆ ಹಣ್ಣು ಕೂಡ ಬಿಡಿಸೋದಿಲ್ಲ, ಅದು ಬಿಡಿಸಿದ್ರು ಹಾಗೆ ಆಗುತ್ತೆ. ನಮ್ಮಲ್ಲಿ ಈ ಚಪ್ರದ ಅವರೆಕಾಯಿ ಹಾಕಿನೇ ಪಲ್ಯ ಮಾಡೋದು. ದೋಸೆಗೆ ನಮ್ಮನೆಯವ್ರು ನಿನ್ನೆ ತಂದಿದ್ದರೆ ಆರಾಮಾಗಿ ಮಾಡಿಕೊಡ್ತಿದ್ದೆ, ಇವತ್ತು ಅಲ್ಲಿ ಮಾರ್ತಾಯಿದ್ರಂತೆ, ಅದು ಚೂರು ಚೆನ್ನಾಗಿಲ್ಲ, ಅದನ್ನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಬಂದಿದ್ದಾರೆ. ಹಾಗೆ ಈ ಅವರೆಕಾಯಿ ನಿನ್ನೆ ತಂದಿದ್ದಾರೆ, ಅದನ್ನು ಕೂಡ ಈಗ ಬಿಡಿಸ್ಬೇಕು. ಚಿನ್ನಿಗೆ ಅಂದೆ ಒಂದು ನಾಲ್ಕು ಬಿಡಿಸು, ಪಲಾವಿಗೆ ಕೂಡ ಹಾಕೋಣ ಅಂತ ಅಂದೆ. ಇದನ್ನು ಇನ್ನೊಂದು ದಿನ ಯಾವತ್ತಾದರೂ ಅವರಿಗೆ ಮಾಡಿ ಕೊಡ್ತೀನಿ. ಹಾಗೆಯೇ ಹಾ ಮೊಸರು ಕೂಡ ಖಾಲಿಯಾಗಿತ್ತು, ಹೆಪ್ಪಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ನೀವೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನನ್ನದು ಕೆಲಸ ಎಲ್ಲ ಆಗಿ ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಇನ್ನೂ ಪೂಜೆ ಆಗಿಲ್ಲ. ಫಸ್ಟು ಇದನ್ನು ಬೇಯೋದಕ್ಕೆ ಹಾಕಿಬಿಡೋಣ ಅಂತ. ಇದು ಆಗಲೇ ಹೆಸರುಬೇಳೆ ಹಾಗೆಯೇ ಅಕ್ಕಿನ ನೆನೆಸಿದ್ದೆ ಅಲ್ಲ, ಅದನ್ನು ನಾನು ಈಗ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಫ್ರೈ ಮಾಡಿ ಚೂರು ಹಾಲು ಹಾಗೆಯೇ ನೀರು ಹಾಕಿ ಇದನ್ನು ನಾನು ಬೇಯೋದಕ್ಕೆ ಇಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದರೆ ನನಗೆ ಸಿಹಿ ಪೊಂಗಲ್ ಇಷ್ಟ ಆಗುತ್ತೆ. ನನಗೆ ಖಾರ ಪೊಂಗಲ್ ನಂಗೆ ಅಷ್ಟು ಇಷ್ಟ ಅಂತ ಅನಿಸೋದಿಲ್ಲ. ಒಂದು ಅಕ್ಕಿ ಹಾಗೆ ಒಂದು ಏನದು ಹೆಸರುಬೇಳೆನ ಹಾಕಿದ್ದೀನಿ. ನೋಡಿ, ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಇದು ಕೂಡ ಚೆನ್ನಾಗಿಯೇ ಬೆಂದಿತ್ತು. ನಾನು ಹಾಲು ಹಾಕಿರೋ ವೀಡಿಯೋ ಎಲ್ಲ ಮಾಡಿದ್ದೆ, ಅದು ಎಲ್ಲಿ ಮಿಸ್ ಆಗಿದೆಯೋ ನಂಗೆ ಗೊತ್ತಿಲ್ಲ. ಹಾಲು ಮತ್ತು ನೀರು ಹಾಕಿ ಬೇಯಿಸಿದ್ದೆ. ಆನಂತರ ಇದಕ್ಕೆ ನಾನು ಬೆಲ್ಲ ಹಾಕಿ ಚೂರೇ ಉಪ್ಪು ಹಾಕಿ ಮತ್ತೇನು ಹಾಂ ಇದು ಏಲಕ್ಕಿ ಮತ್ತು ಏಲಕ್ಕಿ ಪುಡಿನ ಇದಕ್ಕೆ ಹಾಕಿದ್ದೀನಿ. ನಾವು ಕಂಪಿನ ಪುಡಿ ಅಂತ ಹೇಳ್ತೀವಿ, ಅದಕ್ಕೊಂದು ನಾಲ್ಕು ಲವಂಗ ಅದೆಲ್ಲ ಹಾಕಿರ್ತೀವಿ. ಇನ್ನೊಂದು ಸಲ ಯಾವಾಗಾದ್ರೂ ಅದನ್ನು ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವುದೇ ಸ್ವೀಟ್ ಮಾಡಿದ್ರು ಸ್ವಲ್ಪ ಉಪ್ಪಂತೂ ಹಾಕಲೇಬೇಕಲ್ವ, ಹಾಗಾಗಿ ಚೂರೇ ಚೂರು ಉಪ್ಪು ಹಾಕಿದ್ದೀನಿ. ಅಥವಾ ನಾನು ನೀರು ಹಾಕಿದ್ದು ಜಾಸ್ತಿ ಆಗಿತ್ತೋ ಏನೋ ಗೊತ್ತಿಲ್ಲ, ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಟ್ಟಿತ್ತು.
ಎಲ್ಲಿ? ಇದೆಷ್ಟು ನೋಡು.
ನನಗೆ ಅಷ್ಟು ಇದು ಮೆತ್ತಗಾದರೆ ತಿನ್ನೋಕ್ಕಷ್ಟು ಇಷ್ಟ ಆಗೋದಿಲ್ಲ.
ಅದು ಅಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಹಾಕೋದಿಲ್ಲ.
ಹಾಗೆಯೇ ಈಗ ಗೋಡಂಬಿನ ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಈಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಅರ್ಧ ಬೆಲ್ಲ ಅರ್ಧ ಸಕ್ಕರೆ ಕೂಡ ಹಾಕಬಹುದು. ನಾನಿವತ್ತು ಬರೀ ಬೆಲ್ಲ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಆದರೆ ಇವಾಗ ಕರೆಕ್ಟಾಗಿತ್ತು, ಅದು ಸ್ವಲ್ಪ ತಣ್ಣಗಾದ ನಂತರ ಒಂಥರ ಗಟ್ಟಿ ಆಗಿಬಿಟ್ಟಿತ್ತು. ಹಾಗೆಯೇ ಈಗ ದೇವ್ರ ಪೂಜೆ ಕೂಡ ಆಯಿತು. ನಾನು ಪೂಜೆ ಮಾಡಿದ್ದನ್ನು ಕೂಡ ನಿಮಗೆ ತೋರಿಸಿಲ್ಲ, ಆಮೇಲೆ ನಿಮಗೆ ಒಂದೇ ಸಲ ತೋರಿಸ್ಬಿಡೋಣ ಅಂತ. ಹಾಗೆಯೇ ನನಗೆ ಪಾಪ ಸಿಂಗಪುರಲ್ಲಿ ಇದ್ರಲ್ವ ಧನ್ಯ ಅಂತ, ಅವರು ಕೂಡ ಅವ್ರದ್ದೊಂದು ಫೋಟೋನ ಹಾಕಿದ್ರು, ದೇವ್ರ ಪೂಜೆ ಹೇಗೆ ಮಾಡಿದರು ಅನ್ನೋದನ್ನು. ನನಗೆ ಖುಷಿ ಅಂತ ಅನ್ನಿಸ್ತು, ಯಾಕಂದರೆ ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿದ್ದರೂ ಕೂಡ ನಮ್ಮ ಎಲ್ಲ ಹಬ್ಬಗಳನ್ನೂ ಅಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂತ. ತುಂಬ ಅಂದರೆ ಏನೇನು ಮಾಡಬೇಕು ಅದೆಲ್ಲ ಅದನ್ನು ಮಾಡಿದರು.
ಅವರು ಗೆಣಸು ಮತ್ತು ಇದು ಶೇಂಗಾ ಅದೆಲ್ಲ ಬೇಯಿಸಿ ದೇವ್ರ ಹತ್ರ ಇಟ್ಟಿದ್ದರು. ನಮ್ಮಲ್ಲಿ ಆ ಥರ ಏನೂ ಪದ್ಧತಿ ಇಲ್ಲ. ಹಾಗಾಗಿ ನಾನು ನಮ್ಮಲ್ಲಿ ಹೇಗಿದೆಯೋ ಹಾಗೆ ಮಾಡಿದ್ದೀನಿ. ನನಗೆ ತುಂಬಾ ಖುಷಿ ಆಯಿತು. ಅವರು ಹೊರಗಡೆ ದೇಶದಲ್ಲಿದ್ರೂ ನಮ್ಮ ಪದ್ಧತಿ ಯಾವುದನ್ನು ಬಿಟ್ಟಿಲ್ವಲ್ಲ, ಅಟ್ಲೀಸ್ಟ್ ಅವ್ರಿಗೆ ಏನು ಸಿಗುತ್ತೋ ಅದರಲ್ಲಿ ದೇವರಿಗೆ ಒಂದು ನೈವೇದ್ಯ ಮಾಡಿ ಒಂದು ಹಬ್ಬನ ಮಾಡಿದ್ದಾರೆ. ಅವರು ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಎರಡನ್ನೂ ಮಾಡಿದರು. ಆ ಫೋಟೋನ ಕೂಡ ನಾನು ನಿಮಗೆ ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ನಮ್ಮ ಸಂಸ್ಕೃತಿನ ನಾವೇ ಉಳಿಸ್ದೇ ಹೋದರೆ ಇನ್ಯಾರು ಉಳಿಸ್ತಾರೆ ಅಲ್ವಾ? ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ನಾವು ಪದ್ಧತಿಗಳನ್ನೆಲ್ಲ ಬಿಟ್ಟರೆ ನಾವು ಮಾಡೋದನ್ನು ನಮ್ಮ ಮಕ್ಕಳು ನೋಡಿ ಮಾಡ್ತಾರೆ. ನಾವೇ ಮಾಡಿಲ್ಲ ಅಂದರೆ ನಮ್ಮ ಜನ್ ನನ್ನ ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಾಡೋದೇ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ಎಷ್ಟಾಗುತ್ತೋ ಅಷ್ಟನ್ನು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಅದೇ ಮಾಡಬೇಕು ಇದೇ ಮಾಡಬೇಕು ಅಂತಿಲ್ಲ, ಅಟ್ಲೀಸ್ಟ್ ಒಂದು ಒಳ್ಳೆ ಪೂಜೆ ಮಾಡಿ ದೇವ್ರಿಗೆ ಒಂದು ಸ್ವಲ್ಪ ನೈವೇದ್ಯ, ಒಂದು ಹಾಲು ತುಪ್ಪ ಅನ್ನ ಇಟ್ಟರೂ ಸಾಕು. ದೇವ್ರೇನು ಅದೇ ಬೇಕು ಇದೇ ಬೇಕು ಅಂತ ಕೇಳೋದಿಲ್ಲ, ಅಷ್ಟೇ, ಮತ್ತೇನಿಲ್ಲ. ಹಾಗೆಯೇ ಈಗ ಊಟದ ಟೈಮ್ ಆಗಿತ್ತು, ಒಂದೂವರೆ ಆಗಿತ್ತು. ನಮ್ಮ ಮನೆಯವ್ರು ಬರೋದು ಹೆಂಗಿದ್ರು ಲೇಟ್ ಆಗುತ್ತಲ್ವ, ಅದಕ್ಕೇ ನಾನು ಅಡುಗೆನೂ ಕೂಡ ಲೇಟಾಗೇ ಮಾಡ್ತೀನಿ. ಪಲಾವಿಗೆ ನಾನು ಒಗ್ಗರಣೆ ಹಾಕಿಬಿಟ್ಟು ತರಕಾರಿಗಳನ್ನೆಲ್ಲ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ, ಒಳ್ಳೆ ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ಆಲೂಗಡ್ಡೆ ಹಾಕಿಲ್ಲ ಇವಾಗ ನಾನು ಪಲಾವಿಗೆ, ಆಲೂಗಡ್ಡೆ ಹಾಕೋದಿಲ್ಲ, ಅದು ಮೆತ್ತಗಾಗ್ಬಿಡುತ್ತಾ, ಬಾಯಿಗೆ ಸಿಗೋದೇ ಇಲ್ಲ. ಗೋಬಿ ಹಾಕ್ತಾಯಿದ್ದೀನಿ, ಗೋಬಿ ಚೆನ್ನಾಗಿ ಸಿಗುತ್ತೆ. ಆನಂತರ ನಾನಿವತ್ತು ಬಾಸ್ಮತಿ ರೈಸ್ ಹಾಕಿಲ್ಲ, ಸೋನಾ ಮಸೂರಿ ಹಳೆ ಅಕ್ಕಿ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಅನ್ನ ಸಾರು ಮಾಡಿದ್ರೆ ಚಿನ್ನಿನೂ ಊಟ ಮಾಡಲ್ಲ, ಮತ್ತು ಸಾರು ಯಾವಾಗಲೂ ಉಳಿಯುತ್ತೆ. ಹಾಗಾಗಿ ಪಲಾವ್ ಮಾಡಿಬಿಡೋಣ ಅಂತ ಪಲಾವನ್ನ ಡಿಸೈಡ್ ಮಾಡಿದೆ ನಾನು. ಆಗಲೇ ಮಸಾಲ ರುಬ್ಬಿದ್ದೆ ಅಲ್ಲ, ಅದೆಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಬಿಟ್ಟು ಮೇಲ್ಗಡೆಯಿಂದ ಒಂದು ಚಮಚ ತುಪ್ಪ ಹಾಕಿ ಬಿಸಿ ಬಿಸಿ ನೀರನ್ನು ಹಾಕಿದ್ದೀನಿ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಪಲಾವ್ ಕೂಡ ರೆಡಿ ಆಗುತ್ತೆ. ನಮ್ಮ ಪಲಾವ್ ಆಗಿ ಒಂದು ಹತ್ತು ನಿಮಿಷಕ್ಕೆ ನಮ್ಮ ಮನೆಯವರು ಕೂಡ ಬಂದರು. ಆದರೆ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು, ಹತ್ತು ನಿಮಿಷ ಅಲ್ಲ ಅರ್ಧ ಗಂಟೆ ಆಗಿತ್ತು ಅನಿಸುತ್ತೆ, ತಣ್ಣಗಾಗ್ಬಿಟ್ಟಿತ್ತು. ನನಗೆ ತಣ್ಣ ತಣ್ಣಗೆ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಆದರೆ ಪಲಾವ್ ಮಾತ್ರ ಎಂಥ ಚೆನ್ನಾಗಾಗಿತ್ತು ಗೊತ್ತಾ. ಏನಪ್ಪ ನಾನು ಪಲಾವ್ನ ಒಂದೊಂದು ಸಲ ಮಾಡಿದಾಗ ಒಂದೊಂದು ರುಚಿ ಬರುತ್ತೆ, ಅದು ಏನಂತ ಗೊತ್ತಿಲ್ಲ. ನಮ್ಮ ಚಿನ್ನಿ ಅವತ್ತು ಮಾಡಿದಾಗ ಬೇರೆ ರುಚಿ ಇತ್ತು, ಇವತ್ತು ಮಾಡಿದಾಗ ಬೇರೆ ರುಚಿ ಇತ್ತು ಅಂತ ಹೇಳಿದ್ಲು. ಅದು ಏನಕ್ಕೆ ಹಂಗೆ ಆಗುತ್ತೋ ಏನೋ ನನಗೂ ಗೊತ್ತಿಲ್ಲ. ನಿಮಗೂ ಯಾರಿಗಾದರೂ ಹಂಗೆ ಆಗುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ವರ್ಷದ ಮೊದಲನೇ ಹಬ್ಬ ಕೂಡ ಮುಗ್ದೇ ಹೋಯಿತು. ದಿನಗಳಂತೂ ಎಷ್ಟು ಬೇಗ ಹೋಗ್ತಾ ಇದ್ದಾವೆ. ಈ ಥರ ಇತ್ತು ನಮ್ಮ ಮನೆ ಸಂಕ್ರಾಂತಿ ಹಬ್ಬ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.